ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಹೆಂಗಿದ್ರಿ? ಆರಾಮದ್ರಿ? ನಾನು ಆರಾಮದೀನಿ, ನೀವು ಆರಾಮದ್ರಿ ಅಂಥೇಳಿ ನಾನು ಅನ್ಕೊತೀನಿ. AshNa Family Vlogsನ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ತವ್ರ ಮನೆಗೆ ಹೋಗಿದ್ದೆಲ್ಲ, ನಿಮ್ಗೆ ಅಲ್ಲಿದ್ದ ಬ್ಲಾಗ್ ಸಿಗ್ದು, ಯಾಕಂದ್ರೆ ನನಗೂ ಆರಾಮಿದ್ದಿಲ್ಲ. ಹಂಗಾಗಿ ನಂದು ಡೈಲಿ ಆಯ್ತು ರೀ ಫ್ರೆಂಡ್ಸ್. ಈಗ ನಾನು ಬಂದಿಂದ ಮತ್ತು ಇಲ್ಲಿಂದ ಬ್ಲಾಗ್ ಬರ್ತಾವೆ. ಈಗ ಸ್ವಲ್ಪ ನಿನ್ನೆ ರಾತ್ರಿಗೆ ಫುಲ್ ಅಂದರೆ ಫುಲ್ ಮಳೆ ಬಂತು. ಹಾಗಾಗಿ ಎಲ್ಲ ಎಷ್ಟು ಮಳೆ ಬಂದೈತೆ ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ ಇವತ್ತು ಬ್ಲಾಗ್ನಲ್ಲಿ. ಅದು ನೋಡ್ರಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ನಾನು ಏನು ಇವತ್ತು ಬ್ಲಾಗ್ನಲ್ಲಿ ರೆಸಿಪಿ ಇಲ್ಲ ಮತ್ತು ಏನೂ ಇಲ್ಲ. ಇವತ್ತು ಮಳೆ ಎಷ್ಟು ಬಂದಿದೆ ಬಿಜಾಪುರ್ನಲ್ಲಿ, ಎಷ್ಟು ಮಳೆ ಆಯಿತು ನಿನ್ನೆ ರಾತ್ರಿ ಅಂಥೇಳಿ ನಿಮಗೆಲ್ಲ ತೋರಿಸ್ಕೊಡ್ತೀನಿ, ನಿಮಗೆ ಗೊತ್ತಾಗುತ್ತೆ. ಅಷ್ಟು ಮಳೆ ಅಂದರೆ ಸೂಪರ್ ಜೋರಾಗಿ ಮಳೆ ಬಂತು, ನಮಗೂ ಖುಷಿ ಆಯ್ತು. ಅಂದರೆ ನೈಟ್ ಬಂತಲ್ಲ, ಹಾಗಾಗಿ ಮನೆ ಹತ್ರ ಹೋಗೋಕ್ಕೆ ಜಾಗನೇ ಇಲ್ಲ. ಗಾಡಿ ನಿಂದಿಸಿದ್ರೆ ಗಾಡಿ ಅರ್ಧ ಮುಳುಗ್ಬಿಟ್ಟವ್ರಿ, ಅಷ್ಟು ನೀರು ಬಂದೈತೆ. ಆ ಕಡೆ ಸೈಡ್, ಬೇರೆ ಕಡೆ ಸೈಡ್ ಫುಲ್ ಮಳೆ ಬಂದು ಎಲ್ಲ ಮನೆ ಅರ್ಧಕ್ಕರ್ಧ ಇದು ಆಗ್ಬಿಟ್ಟಾವ. ಹಾಗಾಗಿ ಮಳೆ ಬಂದು ಅಷ್ಟು ಇದಾಯ್ತು ನೋಡಿರಿ ಫ್ರೆಂಡ್ಸ್. ಈಗ ನಾವು ನಮಗೂ ನೋಡಿ ಮಳೆಯಲ್ಲಿಗೆ ಮಕ್ಕಳಿಗೆ ಶಾಲೆಗೆ ಕಳಿಸ್ಬೇಕಂದ್ರೆ, ಸ್ಕೂಲ್ ಕಳಿಸ್ಬೇಕಂದ್ರೆ ಮಳೆಯಾಗ ಹಂಗೆ ಹೋಗತ್ತಾರೆ ಮಕ್ಕಳು. ಅದು ಮಕ್ಳಿಗೆ ಒಂಥರ ಖುಷಿ ರೀ ಅದು ಮಳೆಯಲ್ಲಿ ಹೋಗೋಕೆ. ಹಾಗಾಗಿ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಇಲ್ಲಿ ಎಷ್ಟು ಮಳೆ ಆಗೈತೆ. ಈಗ ನೋಡಿ ಫ್ರೆಂಡ್ಸ್, ಇಲ್ಲೇ ಸ್ವಲ್ಪ ಕೆರೆ ಇದ್ದಂಗೆ ಐತಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ನೀರು ನಿಂತ್ಕೊಂಡ್ಬಿಟ್ಟೈತೆ. ಹಾಗಾಗಿ ಹೋಗೋಕ್ಕೆ ಬರೋಕ್ಕೆ ದಾರಿ ಎಲ್ಲ ಬಂದಾಗ್ಬಿಟ್ಟೈತೆ ರೀ. ಫುಲ್ ಕಷ್ಟ ಆಗೈತೆ ನಮ್ಗೆ. ಹಾಗಾಗಿ ಇವತ್ತು ನಿಮಗೆ ತೋರಿಸ್ತೀನಿ ಎಲ್ಲೆಲ್ಲಿ ನೀರು ನಿಂತಾವ. ಮತ್ತು ನಮ್ಮ ಮನೆ ಹತ್ರನ ಈ ಥರ ನೀರು ತುಂಬಿಟ್ಟೈತೆ, ಹೋಗೋಕೆ ದಾರಿನೇ ಇಲ್ಲ. ಹಾಗಾಗಿ ನಮಗೂ ಒಂಥರ ಆಗಿದೆ. ಹಾಗಾಗಿ ನಾನು ಏನೂ ರೆಸಿಪಿ ಶೇರ್ ಮಾಡಿಲ್ಲ ಫ್ರೆಂಡ್ಸ್, ನಿಮಗೆ ತೋರಿಸ್ಕೊಡ್ತೀನಿ ಇವತ್ತು ಬಿಜಾಪುರಲ್ಲಿ ಎಷ್ಟು ಮಳೆ ಆಗಿದೆ ಮತ್ತು ನಮ್ಮ ಮನೆ ಹತ್ರ ಎಷ್ಟು ನೀರು ನಿಂತಿದೆ ಅಂಥೇಳಿ ನಿಮಗೆ ತೋರಿಸ್ತೀನಿ. ಇವತ್ತು ನಮ್ಮ ಬ್ಲಾಗ್ ನೋಡಿರಿ, ಎಂಜಾಯ್ ಮಾಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನನ್ನ ಚಾನಲ್ಗೆ. ಮತ್ತೆ ಸಿಗೋಣ ಮುಂದಿನ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಬರ್ರಿ ಫ್ರೆಂಡ್ಸ್, ನೋಡಿ ಒಳ್ಳೆ ಕಾಮೆಂಟ್ ಮಾಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಸ್ವಲ್ಪ ಹೊರಗಡೆ ಬಂದಿದ್ದೆ, ಸ್ವಲ್ಪ ಕೆಲಸ ಆಯಿತು. ಹಾಗಾಗಿ ಈಗ ಬಂದು ಈಗ ನಾವು ಮನೆ ಹತ್ರ ಹೋಗ್ತಾ ಇದ್ದೀವಿ. ಈಗ ನಿಮಗೆ ತೋರಿಸ್ತೀನಿ ದಾರಿಯಲ್ಲಿ ಎಷ್ಟು ನೀರು ನಿಂತ್ಕೊಂಡಿದೆ. ನಿನ್ನೆ ರಾತ್ರಿಗೆ ನಾನು ಬಂದೆ ಊರಿಂದ, ಬಂದಿಂದ ಬೆಳಗ್ಗೆ ನಾವು ಸ್ವಲ್ಪ ಹೊರಗಡೆ ಬಂದಿದ್ವಿ.
ಬರ್ಲಾರ್ದವ್ರು ಹೋಗ್ತಾರೆ. उधर बैठ के ಗಾಡಿ.
ನೀರು ನೋಡಿರಿ ಫ್ರೆಂಡ್ಸ್ ಎಷ್ಟು ನಿಂತ್ಕೊಂಡ್ಬಿಟ್ಟೈತೆ. ಮನೆ ಹತ್ರ ಅಂತೂ ಅರ್ಧಕ್ಕರ್ಧ ಮುಳುಗ್ಬಿಟ್ಟವ್ರಿ ಮಳೆ ಬಂದು. ಈಗ ಸಣ್ಣ ಸಣ್ಣ ಮನೆ ಇದ್ದವರು ಪಾಪ ಒಳಗೆ ನೀರು ಹೋಗಿದ್ರೆ ಅವ್ರು ಏನು ಮಾಡಬೇಕು? ಈ ಥರ ನಮ್ಗೆ ಇಲ್ಲಿ ಕೆರೆ ಇದ್ದಂಗೆ ಐತಲ್ರಿ, ಹಾಗಾಗಿ ಫುಲ್ ನೀರು ನಿಂತ್ಕೊಂಡ್ಬಿಟ್ಟೈತೆ. ಇನ್ನು ಅಲ್ಲಿ ಬಿಜಾಪುರನಾಗ ಒಳಗೆ ಹಕೀಮ್ ಚೌಕ್ ಅದು ಅಂತಾರಲ್ಲ, ಅಲ್ಲಿ ಭಾಳ ಅಂದ್ರೆ ಭಾಳ ನೀರು ಬಂದಿತ್ತಂತೆ. ಎಲ್ಲರೂ ಅವರು ಹೆಂಗೆ ಮಾಡ್ತಿರ್ಬೋದು. ಹಂಗಾಗಿ ನಮಗೂ ಸ್ವಲ್ಪ ಇದು ಆತ್ರಿ, ಬೇಜಾರಾತು ಇದೆಲ್ಲ ಕೇಳಿ. 2 ದಿನ ನೀರು ಬಂದಿತ್ತಲ್ಲ, ಇನ್ನೂ 2 ದಿನ ಆದ್ರೂ ನೀರು ಹೋಗಿಲ್ಲ ಇದು. ಮೊನ್ನೆ ನೈಟ್ ಮಳೆ ಆಯ್ತು ರೀ ಫ್ರೆಂಡ್ಸ್. ಇದು ನಿನ್ನೆದು ಇದು ವ್ಯೂ ರೀ. ಒಂದಿನ ಮಳೆ ಆಗಿಂದ ಒಂದಿನ ಆಗಿಂದ ಇದು ನಾನು ಕ್ಲಿಪ್ ತೊಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಎಷ್ಟು ಮಳೆ ಇದೆ ಅಂಥೇಳಿ. ಮತ್ತಿದು ನಮ್ಮ ಮನೆ ಮುಂದೆ ನೋಡ್ರಿ ಎಷ್ಟು ನೀರು ನಿಂತ್ಕೊಂಡ್ಬಿಟ್ಟೈತೆ. ನೀರು ದಾಟಿನ ನಾವು ರೋಡ್ಗೆ ಎಲ್ಲಾರ ಹೊರಗಡೆ ಹೋಗ್ಬೇಕಂದ್ರೆ ನೀರು ದಾಟಿನ ಹೋಗ್ಬೇಕ್ರಿ. ಅರ್ಧ ಕಾಲು ಮುಳುಗೋ ಅಷ್ಟು ನೀರು ಬಂದಿತ್ತು ನೋಡ್ರಿ ಫ್ರೆಂಡ್ಸ್. ಅಷ್ಟಂದ್ರೆ ಅಷ್ಟು ನೀರು ಬಂದಿತ್ತು ರೀ. ಪ್ಲ್ಯಾಂಟ್ಸ್ ಅಂತೂ ಎಲ್ಲ ಖುಷಿಯಾಗ್ಬಿಟ್ಟಾರ ರೀ, ಫುಲ್ ಗ್ರೀನ್ ಆಗಿಬಿಟ್ಟಾರ. ಈಗ ಇಷ್ಟು ಮಳೆ ಆಯ್ತಲ್ಲ, ಇದೇ ಫಸ್ಟ್ ಟೈಮ್ ಇಷ್ಟು ಮಳೆ ನಾನು ನೋಡಿದ್ದು ಇಲ್ಲಿ ಬಿಜಾಪುರ್ನಲ್ಲಿ. ಒಟ್ಟು ಈ ಥರ ಇಷ್ಟು ಜೋರಾಗಿ ಇಷ್ಟು ಮಳೆ ಬಂದಿದ್ದು ನೋಡಿದ್ದಿಲ್ಲ, ಮತ್ತು ಇಷ್ಟು ತುಂಬ್ಕೊಂಡಿದ್ದನ್ನು ನೋಡಿದ್ದಿಲ್ಲ. ಭಾಳ ದಿನ ಆಗಿತ್ತಂತೆ ಈ ಥರ ಬಂದು. ಇದೇ ಥರ ಬಂದಿತ್ತು ನೋಡಿರಿ ಫ್ರೆಂಡ್ಸ್. ಕುರಿ ಆಡು ಹೊಂಟಾವ, ಅದೇ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ಕ್ಲಿಪ್ ತೊಗೊಂಡು. ಈ ಥರ ನನಗೆ ನೋಡೋಕಂದ್ರೆ ಭಾಳ ಅಂದರೆ ಭಾಳ ಖುಷಿ ಆಗುತ್ತೆ. ಹಳ್ಳ ಆದಂಗೆ ಆಗ್ಬಿಟ್ಟಿತ್ತು ರೀ ಮನೆ ಹತ್ರ ನೋಡಿರಿ ಫ್ರೆಂಡ್ಸ್. ಈ ಥರ ಆಗಿದೆ. ಕ್ಲೈಮೇಟ್ ಅಂತೂ ಫುಲ್ ಕೂಲಾಗಿ ಸೂಪರಾಗಿ ಮಸ್ತ್ ಕಾಣಿಸ್ತಾ ಇದೆ ವ್ಯೂ. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅನಿಸಿತ್ತು ನನಗೆ, ಹಾಗಾಗಿ ಶೇರ್ ಮಾಡಕತ್ತೀನಿ. ಯಾಕಂದರೆ ನನಗೂ ಒಂಥರ ಸುಸ್ತಾಗಿದ್ದಂಗೆ ಆಗಿತ್ತು, ಹಾಗಾಗಿ ರೆಸಿಪಿ ಏನು ಶೇರ್ ಮಾಡಿಲ್ಲ. ಸ್ವಲ್ಪ ನಾಷ್ಟ ಮಾಡಿದ್ವಿ ಮತ್ತು ಪೋಹ ಮಾಡಿದ್ವಿ, ಅದ ತಿನ್ಕೊಂಡ್ವಿ ನಾವು. ಈಗ ಹೊರಗಡೆ ನೋಡಿರಿ ಫ್ರೆಂಡ್ಸ್, ಇದು ಮನೆ ಹಿಂದೆ ನೋಡಿರಿ ಫ್ರೆಂಡ್ಸ್ ಎಷ್ಟು ನೀರು ಬಂದಿದೆ. ಕಾರ್ ನಿಲ್ಸ್ರೆ ಒಂದು ಕಾರ್ ಅರ್ಧ ಮುಳುಗೈತ್ರಿ. ಇದು ನಮ್ಮ ಕಾರ್ ಈ ಕಡೆ ಸೈಡ್ ನಿಂತ್ಕೊಂಡಿದೆ. ಎಷ್ಟು ನೀರು ಬಂದಿತ್ತು ನೋಡಿರಿ ಫ್ರೆಂಡ್ಸ್, ನೋಡ್ಬೋದು ನೀವು. ನೋಡಿರಿ ಫ್ರೆಂಡ್ಸ್ ಎಷ್ಟು ಜೋರಾಗಿ ಭಾಳ ಅಂದರೆ ಭಾಳ ಒಂದು 4-5 ತಾಸು ಮಳೆ ಬಂತು ನೋಡ್ರಿ. ರಾತ್ರಿಗೆ 10 ಗಂಟೆ 9 ಗಂಟೆಗೆ ಮಳೆ ಸ್ಟಾರ್ಟ್ ಆಗಿದ್ದು ಬೆಳಗ್ಗೆ 7 ಗಂಟೆ ತನಕ ಮಳೆ ಬಂದಿತ್ತು ನೋಡ್ರಿ ಬಿಜಾಪುರ್ನಲ್ಲಿ. ಅಷ್ಟು ಮಳೆ ನೋಡ್ರಿ. ಮುಂದಿಂದ ತೋರಿಸ್ತೀನಿ ನಿಮ್ಗೆ ನೋಡ್ರಿ ಫ್ರೆಂಡ್ಸ್, ಎಷ್ಟು ಗೇಟ್ ಹತ್ರ ಎಷ್ಟು ನೀರು ನಿಂತ್ಕೊಂಡಿದ್ದೆ ನೋಡ್ಬೋದು ನೀವು. ಮೊನ್ನೆ ರಾತ್ರಿ ಸುರಿದ ಮಳೆ ನೋಡ್ರಿ, ಎಷ್ಟು ಮಳೆ. ಅಡ್ಡಾಡಕ್ಕಂತೂ ಫುಲ್ ತ್ರಾಸಾಗ್ಬಿಟ್ಟೈತೆ. ಮೋಡ ನೋಡ್ರಿ ಕಪ್ಪಾಗಿ ಮಳೆ ಬರೋಂತಹ ಸಂದರ್ಭ ಕಾಣಿಸ್ತಾ ಇದೆ. ನೋಡ್ಬೇಕ್ರಿ ಫ್ರೆಂಡ್ಸ್, ಬರುತ್ತೇನಿಲ್ಲ ಮಳೆ. ಇಷ್ಟು ನೀರು ನಿಂತ್ಕೊಂಡ್ಬಿಟ್ಟಿದ್ದ ದಾರಿನ ಇಲ್ರಿ, ಒಟ್ಟ ಹೋಗೋಕೆ ದಾರಿ ಇಲ್ಲ ನೋಡ್ರಿ ಫ್ರೆಂಡ್ಸ್. ಇಷ್ಟು ನೀರು ಬಂದಾವ. ಈ ಕಡೆ ಸ್ವಲ್ಪ ಕಡಿಮೆ ಐತ್ರಿ, ಮುಂದಂದ್ರೆ ಹೋಗೋಕ್ಕಾಗಲ್ರಿ, ಜಾಗನ ಬಂದಾಗ.
ನೋಡಿದ್ರಲ್ರಿ ಫ್ರೆಂಡ್ಸ್, ಇವತ್ತಿನ vlog ನೋಡಿ ಎಲ್ಲರಿಗೂ ಖುಷಿಯಾಗಿತ್ತೆ ಅಂತ ಹೇಳಿ ಅನ್ಕೊಂತೀನಿ. ಎಂಜಾಯ್ ಮಾಡಿರ್ಬೋದು ಮಳೆ ನೋಡಿ. ಮತ್ತು ಸಖತ್ತಾಗಿ ನಿನ್ನೆ ಸುರಿದ ಮಳೆ ಎಷ್ಟು ಜೋರಾಗಿ ಬಂದಿತ್ತು ಅಂತ ಹೇಳಿ ಎಲ್ಲ ತೋರಿಸ್ಕೊಟ್ಟಿನಿ. ಎಲ್ಲರಿಗೂ ಇಷ್ಟ ಆಗಿದ್ರೆ like, share, subscribe my channel. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ. Okay, take care, bye friends.